Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಅವಧಿ ಮುಗಿದಿದ್ದ ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ನಡೆದ ಚುನಾವಣೆ ಮತದಾನದ ಫಲಿತಾಂಶವು ನಗರದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಬಹುತೇಕ ಶಾಂತಿಯುತವಾಗಿ ನಡೆಯಿತು. ತಾಲೂಕಿನ ಮಳಮಾಚನಹಳ್ಳಿ, ಹೊಸಪೇಟೆ, ನಾಗಮಂಗಲ, ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 45 ಸ್ಥಾನಗಳ ಚುನಾವಣಾ ಫಲಿತಾಂಶವು ಬಂದಿದ್ದು, ವಿವಿಧ ಪಕ್ಷಗಳ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾಗಿ ಸಂಭ್ರಮದಿಂದ ಹೊರನಡೆದರೆ, ಸೋತ ಅಭ್ಯರ್ಥಿಗಳು ಮೌನವಾಗಿ ದುಃಖಿತರಾಗಿ ಹೊರನಡೆದರು. ಶಿಡ್ಲಘಟ್ಟ ತಾಲೂಕಿನ ನಾಲ್ಕು ಪಂಚಾಯಿತಿಗಳಿಂದ ಎಲ್ಲ ಹಳ್ಳಿಗಳಿಂದ ಸ್ಪರ್ಧಿಸಿದ್ದ 45 ಅಭ್ಯರ್ಥಿಗಳ ಪೈಕಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 31 ಜನ ಅಭೂತಪೂರ್ವ ಜಯಗಳಿಸಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ 13 ಅಭ್ಯರ್ಥಿಗಳು ವಿಜೇತರಾದರೆ, ಒಂದು ಸ್ಥಾನಕ್ಕೆ ರೋಚಕ ತಿರುವಿನೊಂದಿಗೆ ಡ್ರಾ ಆಗಿದ್ದು, ಲಾಟರಿ ಮೂಲಕ ಜೆಡಿಎಸ್ಗೆ ಅದೃಷ್ಟದ ಲಕ್ಷ್ಮಿ ಒಲಿಯಿತು. ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿಗಳ ಅಭ್ಯರ್ಥಿಗಳ ಫಲಿತಾಂಶವು ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರ ಬೆಂಬಲಕ್ಕೆ ನಿಂತು ಅಭಿವೃದ್ಧಿಗೆ ಸಹಕರಿಸಿದ್ದಾರೆ ಎಂದು ಜನಾಭಿಪ್ರಾಯವಾಗಿದೆ. ನಾಲ್ಕು ಗ್ರಾಮ ಪಂಚಾಯಿತಿಗಳ 19 ಮತದಾನ ಕೇಂದ್ರಗಳಲ್ಲಿ ಮತದಾನ ನಡೆದಿದ್ದು, ಮತದಾನದ ಎಣಿಕೆಯ ಜವಾಬ್ದಾರಿಯನ್ನು ತಾಲೂಕು ಆಡಳಿತ ಸಿಬ್ಬಂದಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಅವರು ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರಿಂದ ಯಾವುದೇ ಗೊಂದಲವಿಲ್ಲದೆ ಎಣಿಕೆ ಕಾರ್ಯವು ನಡೆಯಿತು. 22ನೇ ವಯಸ್ಸಿನ ಯುವ ಮಹಿಳೆ ಅಭ್ಯರ್ಥಿ ರೋಚಕ ಗೆಲುವು. ಹಿರೇಬಲ್ಲ ಗ್ರಾಮದಿಂದ ಎರಡನೇ ವರ್ಷದ ಸ್ನಾತಕೋತ್ತರ ಪದವಿ ಮಾಡುತ್ತಿರುವ 22 ವರ್ಷದ ಯುವತಿ, ಪರಿಶಿಷ್ಟ ಜಾತಿ ಮೀಸಲು ಅಭ್ಯರ್ಥಿ ಕುಮಾರಿ ಅನಿತಾ ಜೆಡಿಎಸ್ ಬೆಂಬಲದಿಂದ ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ.
ನಮ್ಮದು ಹೊಸಪೇಟೆ ಗ್ರಾಮ ಪಂಚಾಯತಿ, ನಮ್ಮೂರು ಹಿರೇಬಲ್ಲ. ನಾನು ಹೊಸಪೇಟೆ ಗ್ರಾಮ ಪಂಚಾಯತಿಯಿಂದ ನಿಂತ್ಕೊಂಡಿದ್ದೀನಿ. ನಮ್ಮೂರಲ್ಲಿರೋ ಪ್ರಾಬ್ಲಮ್ಸ್ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ. ರಾಜಕೀಯಕ್ಕೆ ಬರೋದಕ್ಕೆ ನಮ್ಮೂರಲ್ಲಿರೋರು ಎಲ್ಲರೂ ಅಷ್ಟೇ ಪ್ರೋತ್ಸಾಹ ಮಾಡಿದ್ರು, ನಿಂತ್ಕೊಳ್ಳಿ, ನೀವು ಎಜುಕೇಟೆಡು, ಊರಲ್ಲಿ ಅಭಿವೃದ್ಧಿ ಮಾಡ್ಬೋದು. ಊರಲ್ಲಿರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಷ್ಟೇ, ಮೇಲೂರು ರವಿ MLA ಅವರು ಸಹ ಹೇಳಿದ್ರು. ಆ ಎಲ್ಲ ಹೇಳಿದ್ದಕ್ಕೆ, ಪ್ರೋತ್ಸಾಹ ಮಾಡಿದ್ದಕ್ಕೆ, ನಿಂತ್ಕೊಳ್ಳಿ ಅಂತ ಅಂದಿದ್ದಕ್ಕೆ ನಾವು ನಿಂತ್ಕೊಂಡ್ವಿ.
ಏನಿಲ್ಲ ಸರ್, ಇದು ನಮ್ಮೂರಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ನೋಡಿ ನಮಗೂ ಅನಿಸ್ತಿತ್ತು, ನಮಗೂ ಅವಕಾಶ ಸಿಕ್ಕಿದ್ರೆ ನಾವು ನಿಂತ್ಕೊಂಡು ಏನಾದರೂ ಅಭಿವೃದ್ಧಿ ಮಾಡ್ಬೋದು ಅಂತ. ಸೊ ಇವಾಗ ಆ ಅವಕಾಶ ಸಿಕ್ತು ನಮಗೆ. ಊರಲ್ಲಿರೋರು ಎಲ್ಲರೂ ಮುಖ್ಯಸ್ಥರೆಲ್ಲರೂ ಪ್ರೋತ್ಸಾಹ ಮಾಡಿದ್ರು, ನಿಂತ್ಕೊಳ್ಳಿ, ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ ಅಂತ. ಸೊ ಅವ್ರಿಂದ ನಾವು ನಿಂತ್ಕೊಂಡ್ವಿ.
ಭಕ್ತರಲ್ಲಿ ಎರಡನೇ ಬ್ಲಾಕ್ ಮತ ಎಣಿಕೆ ಪ್ರಾರಂಭ ಆದಾಗಿನಿಂದಲೂ ರೋಚಕ ತಿರುವುಗಳೊಂದಿಗೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ವರ್ಸಸ್ ಕಾಂಗ್ರೆಸ್ ಅಭ್ಯರ್ಥಿ ಚಿದಾನಂದ ಮೂರ್ತಿ ತೀವ್ರ ಪೈಪೋಟಿಯೊಂದಿಗೆ ಜಿದ್ದಾಜಿದ್ದಿ ಎಂಬಂತೆ ಸುಮಾರು 513 ಮತಗಳ ಹಂಚಿಕೆಯಿಂದ ಸಮಾನವಾಗಿ ಬಿದ್ದ ಮತಗಳ ಹಿನ್ನೆಲೆಯಲ್ಲಿ ಲಾಟರಿ ಮೂಲಕ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ಜಯಶೀಲರಾದರು. ಕುತೂಹಲ ಕೆರಳಿಸಿದ್ದ ಮಲ್ಲೇನಹಳ್ಳಿ ಕ್ಷೇತ್ರದ ಅಭ್ಯರ್ಥಿಯ ಮತ ಎಣಿಕೆ ಕೇವಲ ಒಂದು ಮತದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಕೃಷ್ಣಪ್ಪ ವಿಜೇತರಾದರು. ಇನ್ನು ಹಿರೇಬಲ್ಲ ಗ್ರಾಮದ ಅಭ್ಯರ್ಥಿ 3 ಮತಗಳ ಅಂತರದಿಂದ ಸೋತರು. ರೀಕೌಂಟಿಂಗ್ ಮಾಡಬೇಕೆಂದು ಪಟ್ಟು ಹಿಡಿದರು. ಪೊಲೀಸರು ಎಷ್ಟೇ ತಡೆದರೂ ಚುನಾವಣೆ ಅಧಿಕಾರಿಗಳನ್ನು ರಾತ್ರಿ 9 ಗಂಟೆಯ ತನಕ ಪ್ರಯತ್ನ ಪಟ್ಟರು. ಕೊನೆಗೂ ಚುನಾವಣೆ ಅಧಿಕಾರಿಗಳು ಇದನ್ನು ಒಪ್ಪದ ಕಾರಣ ಮೌನವಾಗಿ ಮನೆಗೆ ತೆರಳಿದರು.
ದೇವರಾಣೆ ಕೇಳಿದ್ದೀನಿ ನಾನು, ಸೈನ್
ಬಿಡಕ್ಕಾಗಲ್ಲ, ಏನಾದ್ರು ತೋರಿಸ್ಬೇಕು. ತೋರ್ಸ್ಬೇಕಲ್ಲ.
ಕೇಳ್ಬೇಕಾಗಿತ್ತು, ಐಡಿ ಕಾರ್ಡ್ ಇದೆ ಅಂತ ಹೇಳ್ಬಿಟ್ಟು ಕೇಳ್ಬೇಕಾಗಿತ್ತು.
ಹೌದಾ? ಇದೆ ಅಂತ ನೀನು ತೋರಿಸ್ಬೇಕು.
ಕೇಳಿಲ್ಲ ಸರ್ ನೀವು.
ನಾನು ಕೇಳಲ್ಲ ಬಿಡು, ಅರ್ಥ ಆಯ್ತಾ?
ನೀವು ಹಂಗೆ ಕೇಳಿಲ್ಲ ನೀವು.
ಹೌದಾ?
ಸರ್, ಮಿಸ್ಟೇಕ್ ಮಾಡ್ಬಿಟ್ಟು ಸೈನ್ ಇಲ್ಲ ಹಾಕ್ಕೊಂಡಿದ್ದಾರೆ.
ಆಚೆಗೆ ಹೋಗಿ ಅಂತ ನಮ್ಮ ಕಂಡೀಷನ್, ಆಚೆಗೆ ಹೋಗಿ ಅಂತ ಸೈನ್ ಹಾಕಿಲ್ಲ.
ನಾನು ಹೇಳಿದ್ದೀನಿ, ನಾನು 4 ಸಲ ಹೇಳಿದ್ದೀನಿ ಸರ್. ನಾನು ಸೈನ್ ಹಾಕಲ್ಲ ಅಂತ ಹೇಳ್ಬಿಟ್ಟು ನಾನೇ ಕೇಳಿದ್ದೀನಿ ಸೈನ್ ಹಾಕ್ಬಿಡಿ ಅಂತ ಹೇಳ್ಬಿಟ್ಟು.
10 ಡಿಫ್ರೆನ್ಸ್ ಆಗೇ ಆಗ್ತದೆ. ರೀಕೌಂಟ್ ಮಾಡ್ತಾರೆ ಹೇಳಿ ಸರ್.
ನಾನು ಸೈನ್ ಮಾಡಲ್ಲ, ಸೈನ್ ಮಾಡಲ್ಲ, ಸೈನ್ ಮಾಡಲ್ಲ ಅಂತ 5 ಸಲ ಹೇಳಿದ್ದೀನಿ ನಾನು. ಆಚೆ ಕಡೆ ಹೋಗ್ಬಿಟ್ಟು ಸೈನ್ ಮಾಡಿಲ್ಲ ಅಂದ್ರೆ ಹೊರಗಡೆ ಹೋಗಿ ಸ್ಟಾರ್ಟಿಂಗ್ ಅಲ್ಲಿ ಲೇಟ್ ಮಾಡೋದು.
ಬಿಡಿ ಸರ್, ಅವ್ರು
ಬಿಡಿ ಸರ್, ಹೋಗ್ಲಿ ಪಾಪ.
ಬಿಡಿ ಸರ್, ಹೋಗ್ಲಿ.
ಚಿಕ್ಕದಾಸರಳ್ಳಿ ಅಣ್ಣ.
ಕ್ಯಾಂಡಿಡೇಟ್ ಬಿಡಿ ಸರ್.
ಕ್ಯಾಂಡಿಡೇಟ್ ನೀನೇ ಅಂತ ಅಡ್ಕೊಂಡೋಗದನ.
4 ಪಂಚಾಯಿತಿಗಳ ಎಲ್ಲ ಹಳ್ಳಿಗಳಿಂದ 45 ಅಭ್ಯರ್ಥಿಗಳ ಪೈಕಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 31 ಜಯಗಳಿಸಿದರೆ, ಕಾಂಗ್ರೆಸ್ ಬೆಂಬಲಿತ 13 ಅಭ್ಯರ್ಥಿಗಳು ವಿಜೇತರಾದರೆ ಒಂದು ಸ್ಥಾನಕ್ಕೆ ಮಾತ್ರ ಡ್ರಾ ಆಗಿದೆ. ಫಲಿತಾಂಶಕ್ಕಾಗಿ ಕಾದು ಕುಳಿತಿದ್ದ ರಾಜಕೀಯ ಪಂಡಿತರು ಹಲವು ಹಲವು ಚುನಾವಣೆಗಳ ಫಲಿತಾಂಶ ನೋಡಿದ್ದೀವಿ, ಇಷ್ಟೊಂದು ಶಾಂತಿಯುತವಾಗಿ ನಡೆದಿರುವುದು ಇದೇ ಮೊದಲ ಸಲ ಎಂದು ಮತ್ತೂರು ವೆಂಕಟೇಶ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
4 ಗ್ರಾಮ ಪಂಚಾಯತಿಗಳ ಅವಧಿ ಮುಗಿದ ಆದ್ಮೇಲೆ ಬಂದಿದೆ.
ಚುನಾವಣೆ
ಫಲಿತಾಂಶ ನಾವು ಸುಮಾರು 15, ಒಂದು 20-25 ವರ್ಷ ನೋಡಿದ್ದೀವಿ. ಇಷ್ಟೊಂದು ಶಾಂತಿಯುತವಾಗಿ ಪೊಲೀಸ್ ಬಂದೋಬಸ್ತಲ್ಲಿ ಶಾಂತಿಯುತವಾಗಿ ನಡೆಸ್ಕೊಟ್ಟಿರೋದು ಇದೇ ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳಿದ್ದೀನಿ. ಆಮೇಲೆ ಸೋತವರು ಸಮಾಧಾನ ಹೋಗ್ತಾರೆ, ಗೆದ್ದವರು ಸ್ವಲ್ಪ ಉರಿದು ಮುಸ್ಕೊಂಡು ಹೋಗ್ತಾವ್ರೆ. ಏನಂದ್ರೆ ನಾನು ನೋಡಿದ ಇದರಲ್ಲಿ ಎಲೆಕ್ಷನ್ ಬಗ್ಗೆ ಈ ಎಲೆಕ್ಷನ್ ಅಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಕೌಂಟಿಂಗ್ ಮುಗಿಸಿ ಹೊರಗಡೆ ಕಳಿಸ್ತಾವ್ರೆ. ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಆಗ್ಬೋದು, ಎಲ್ಲಾನು ಅಷ್ಟೇ, ಜನಗಳು ಅಷ್ಟೇ ಶಾಂತಿಯುತವಾಗಿ ಮತದಾನ ನಡೆಸ್ಕೊಂಡು ಹೊರಗಡೆ ಹೋಗ್ತಾರೆ.
ಇದು ಜಿಟಿ ಜಿಟಿ ಮಳೆ ಬೀಳ್ತಾ ಇದೆ, ಅಲ್ಲಿಗೂ ಜನಗಳು ಎಲ್ಲಿ ಹೋಗ್ದಿರ ನಿಂತ್ಕೊಂಡಿದ್ದಾರೆ. ಏನ್ ಇದು ಕುತೂಹಲನ?
ಅಲ್ಲ, ಕುತೂಹಲ ಏನಾಗುತ್ತೋ ಚುನಾವಣೆ ಕಾದ್ ನೋಡ್ಬೇಕು ಅಂತ ಹುಮ್ಮಸ್ಸು, ಯಾವ ಪಂಚಾಯತ್ ಏನಾಗುತ್ತೋ ನೋಡ್ಬೇಕು ಅಂತ ಹುಮ್ಮಸ್ಸು.
ಹಾ ಸರ್, ಈ ಗ್ರಾಮ ಪಂಚಾಯತಿಗೆ ನೆಕ್ಸ್ಟ್ ಬರುವಂತ ZPTPಗೆ ಇದು ದಿಕ್ಸೂಚಿ ಅಂತ ಹೇಳ್ಬೋದು. ಏನಂತೀರಿ ಸರ್ ನೀವು?
ಇಲ್ಲ, ಅದಕ್ಕೂ ಇದಕ್ಕೇನು ಇದು ಬರಲ್ಲ. ಯಾಕಂದ್ರೆ ಈಗ ನಾವು ಮೂರು ಇದರಲ್ಲಿ ಗೆದ್ದಿದ್ವಿ. ಯಾವ್ದ್ರಲ್ಲಿ ಮೊನ್ನೆ ಇದರಲ್ಲಿ MLA ಚುನಾವಣೆಗಳಲ್ಲಿ 3 ಚುನಾವಣೆ ಗೆದ್ದಿದ್ವಿ. ಇಲ್ಲಿ ಅದು ನಡೀತಾ ಇಲ್ವಲ್ಲ, ಬದಲಾವಣೆ ಆಗಿದೆ. ಈ ಎಲೆಕ್ಷನ್ಗೂ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ಗೂ ಹೊಂದಾಣಿಕೆ ಬರಲ್ಲ. ಅದು ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್, ಇದು ವ್ಯಕ್ತಿತ್ವವಾಗಿ ಮನುಷ್ಯನು ಏನೋ ಊರಲ್ಲಿ ಅವನು ವರ್ಚಸ್ ಮೇಲೆ ಎಲೆಕ್ಷನ್ ನಡೆಯೋದು.
30 ವರ್ಷಗಳ ನಂತರ ಚಿಕ್ಕದಾಸರಹಳ್ಳಿಯಲ್ಲಿ ಮ್ಯಾಜಿಕ್ ಮಾಡಿದ ಜೆಡಿಎಸ್ ಪಕ್ಷ. ಇದಕ್ಕೆಲ್ಲ ಕಾರಣ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅವರ ನಾಯಕತ್ವ ಎಂದು ಬಣ್ಣಿಸಿದ ನೂತನ ಸದಸ್ಯ ನಾಗೇಶ್. ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ 14 ಸದಸ್ಯರು ಸಹ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯ ಸಾಧಿಸುವ ಮೂಲಕ ವೈಟ್ ವಾಶ್ ಮಾಡಿದ್ದಾರೆ. 4 ಪಂಚಾಯಿತಿಗಳಲ್ಲಿ ಗೆದ್ದ ಅಭ್ಯರ್ಥಿಗಳಿಗೆ ಶುಕ್ರವಾರ ತಮ್ಮ ತಮ್ಮ ಪಂಚಾಯಿತಿಗಳಲ್ಲಿ ಚುನಾವಣೆ ಅಧಿಕಾರಿಗಳಿಂದ ಪ್ರಶಂಸೆ ಪತ್ರಗಳನ್ನು ವಿತರಣೆ ಮಾಡಿದರು. ಗ್ರಾಮದ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ದುಡಿಯುತ್ತೇವೆ, ಪಂಚಾಯಿತಿಗೆ ಬರುವ ಅನುದಾನಗಳನ್ನು ಸಮರ್ಪಕವಾಗಿ ಬಳಕೆ ಮಾಡುತ್ತೇವೆ ಎಂದು ಗೆದ್ದ ಅಭ್ಯರ್ಥಿಗಳು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನನ್ನ ಹೆಸರು ಕವಿತಾ. ನಾನು ಹೊಸಪೇಟೆ ಗ್ರಾಮ ಪಂಚಾಯಿತಿ ಘಟ್ಮನಹಳ್ಳಿ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದೀನಿ. ಜನಗಳ ಸಹಮತದಿಂದ ಆಯ್ಕೆ ಆಗಿದ್ದೀನಿ. ನಮ್ಮ ಹಳ್ಳಿಗೆ ಗ್ರಾಮ ಪಂಚಾಯತಿಯಿಂದ ಸಿಗುವ ಯಾವುದೇ ಅನುದಾನವನ್ನು ಸಮರ್ಪಕವಾಗಿ ನಮ್ಮ ಗ್ರಾಮದ ಜನತೆಗೆ ಮಾಡಿಕೊಡುತ್ತೇನೆ.
ಈ ನಮ್ಮನ್ನೆಲ್ಲ ಆಯ್ಕೆ ಮಾಡಿ ಉತ್ತಮವಾದಂಥ ಕೆಲಸ ಮಾಡ್ತಾರ, ಒಂದು ಒಳ್ಳೆ ಕೆಲಸ ಮಾಡ್ತಾರ ಅಂತ ನಮ್ಮನ್ನೆಲ್ಲ ಜನ ಮೆಚ್ಚಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ರೆ ಅವರ ನಂಬಿಕೆ ಯಾವುದೇ ಧಕ್ಕೆ ಬರ್ದಂಗೆ ನಾವು ನಡ್ಕೊಂತೀವಿ ಅಂತ ನನ್ನ ಭಾವನೆ. ಮುಂದೆನೂ ಕೂಡ ಅದೇ ರೀತಿ ನಮ್ಮ ಇಲ್ಲಿ ಚುನಾಯಿತ ಆಗಿರೋಂಥ ಎಲ್ಲ ಪ್ರತಿನಿಧಿಗಳು ಕೂಡ ಅದೇ ರೀತಿ ನಮಗೆ ಸಹಕರಿಸ್ತಾರ, ನಾವು ಜನಗಳ ನಂಬಿಕೆಯನ್ನು ಉಳಿಸ್ಕೊಂತೀವಿ ಅಂತ ಅವ್ರ ಪರವಾಗಿ ನಾನು ಒಂದು ಮಾತು ಹೇಳ್ತಾ, ಮುಂದಿನ ದಿನದಲ್ಲಿ ಜನಗಳ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟು ನಮ್ಮ ಪಂಚಾಯಿತಿಯ PDO ಆಗ್ಬೋದು, ಬಿಲ್ ಕಲೆಕ್ಟರ್ ಆಗ್ಬೋದು, ಸಿಬ್ಬಂದಿ ವರ್ಗ ಆಗ್ಬೋದು, ನಮಗೂ ಕೂಡ ಸಹಕರಿಸ್ಬೇಕು. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಊರು, ಮೂರು ಊರು ನಮಗೆ ಒಂದೇ ಅಂತ ತಿಳ್ಕೊಂತ ನಮ್ಮ ಕೆಲಸ ಕಾರ್ಯಗಳಿಗೆ ನಾವು ಎಲ್ಲರೂ ಜನ ಸಹಕರಿಸ್ತಾರೆ. ನಾವು ಕೂಡ ಅವ್ರ ನಂಬಿಕೆ ಹುಸಿ ಮಾಡದೆ ಉಳಿಸ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ತಾ ನಮ್ಮ ಮಾತು.
ಗ್ರಾಮದ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ದುಡಿಯುತ್ತೇವೆ, ಪಂಚಾಯಿತಿಗೆ ಬರುವ ಅನುದಾನಗಳನ್ನು ಸಮರ್ಪಕವಾಗಿ ಬಳಕೆ ಮಾಡುತ್ತೇವೆ ಎಂದು ಅಭ್ಯರ್ಥಿಗಳು ಕನ್ನಡ ಮೈತ್ರಿ ನ್ಯೂಸ್ನೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಗ್ರಾಮ ಪಂಚಾಯತಿಗೆ ಎರಡನೇ ಬಾರಿಗೆ ನಾವು ಮೆಂಬರಾಗಿ ಆಯ್ಕೆಯಾಗಿದ್ದೀವಿ. ತುಂಬ ಸಂತೋಷ ಆಗ್ತದೆ. ಇದರಿಂದ ನಮ್ಮೂರಿಗೆ ಏನಾದರೂ, ನಮ್ಮೂರು ಬಸವಪಟ್ಟಣ ಭಾಳ ಅಭಿವೃದ್ಧಿಯಲ್ಲಿ ತುಂಬ ಹಿಂದುಳಿದಿದೆ. ಅದರಿಂದ ಏನಾದರೂ ನಮ್ಮ ಕೈಲಾದ ಸಹಾಯ ಮಾಡಿ ಅಭಿವೃದ್ಧಿಗೆ ಸಹಕಾರ ಮಾಡಬೇಕು ಅಂತ ತುಂಬ ಆಸೆ ಇದೆ. ಆ ಸಹಕಾರ ಮಾಡಬೇಕಾದ್ರೆ ನಮ್ಮೂರಿನೆಲ್ಲ ಜನರು ಮತ್ತು ನಮ್ಮ ಪಂಚಾಯತಿ ಎಲ್ಲ ಇತರೆ ಸದಸ್ಯರ ಸಹಕಾರ ತಗೊಂಡು ನಮ್ಮೂರು ಅಭಿವೃದ್ಧಿಗೆ ಮುಖ್ಯವಾಗಿ ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಅದಕ್ಕೊಂದು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕನ್ನೋ ಆಸೆ ತುಂಬ ಇದೆ. ಆ ಆಸೆ ಕೊಡಲಿಕ್ಕೆ ದೇವರು ನಮ್ಗೆ ಒಳ್ಳೆ ಶಕ್ತಿ ಕೊಟ್ಟು ಕೊಡಬೇಕಂತ ಕೇಳ್ಕೊತೀನಿ.
ಸರ್, ನೀವು ಗೆಲ್ಲೋದಕ್ಕೆ ಮುಂಚೆ ಒಂದು ಆಶ್ವಾಸನೆ ಕೊಟ್ಟಿರ್ತೀರಿ ಮತದಾರರಿಗೆ. ಆ ಕೆಲಸ ಈಗ 5 ವರ್ಷ ಟೈಮ್ ಇರುತ್ತೆ, ಸಂಪೂರ್ಣವಾಗಿ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆಯಾ ಸರ್?
ನಾವು ಗೆಲ್ಲೋದಕ್ಕೆ ಮುಂಚೆ ನಾವು ಓಟ್ ಹಾಕ್ಸ್ಕೋಬೇಕಾದ್ರೆ ಏನೇನೋ ಆಶ್ವಾಸನೆ ಕೊಡ್ತೀವಿ, ಆದರೆ ಆ ಆಶ್ವಾಸನೆ ಈಡೇರಿಸೋದೇ ನಮ್ಮ ಮುಖ್ಯ ಉದ್ದೇಶ. ಅಂದರೆ ಅವ್ರು ಹಾಕಿದ್ದು ಓಟು, ನಮ್ಮನ್ನು ನಂಬಿ ಓಟ್ ಹಾಕಿರ್ತಾರೆ, ಆ ಓಟು ವೇಸ್ಟ್ ಆಗ್ಬಾರ್ದು. ಅವರ ನಾವು ಓಟ್ ಹಾಕಿದ್ದು ಸಾರ್ಥಕ ಆಯ್ತು ಅನಿಸ್ಬೇಕು, ಆ ಥರ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ. ಜನರಿಗೆ ಏನು ಸಮಸ್ಯೆ ಇದೆ, ಮೂಲಭೂತ ಸೌಕರ್ಯಗಳಿರೋಂಥದ್ದು, ಅದನ್ನು ಸಾಧ್ಯವಾದಷ್ಟು ನಮ್ಮ ಶಕ್ತಿ ಮೀರಿ ಹೋರಾಟ ಮಾಡಿ ಒಂದು ನ್ಯಾಯ ಕೊಡ್ತೀವಿ.
ಸರ್, ನಿಮಗೆ ಈ ಸಿಂಡಿಕೇಟ್ ಮೇಲೆ ನಂಬಿಕೆ ಇತ್ತಾ, ಎಲ್ಲರೂ 3ಕ್ಕೆ 3 ಗೆಲ್ತೀವಿ ಅಂತ?
ಖಂಡಿತ ಇತ್ತು, ನಮ್ಮ ಸಿಂಡಿಕೇಟ್ ಮೇಲೆ ನಂಬಿಕೆ ಇತ್ತು. ಆಮೇಲೆ ನಮ್ಮಲ್ಲಿರೋಂಥ ಮುಖಂಡರುಗಳು, ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಯುವಕರು, ನಮ್ಮೂರಲ್ಲಿ ಯುವಕರು ಪಡೆಯೇ ಇತ್ತು. ಆ ಯುವಕರು ಹಗಲು ರಾತ್ರಿ ಅಂದರೆ ಕಷ್ಟಪಟ್ಟು ಸಹಕಾರ ಮಾಡಿದ್ದಾರೆ. ಆ ಯುವಕರ ಸಹಾಯದಿಂದನೇ ಇವತ್ತು ನಾವು ಹೆಚ್ಚು 3ಕ್ಕೆ 3 ಗೆಲ್ಲಲಿಕ್ಕೆ ಸಹಾಯ ಆಗಿದೆ.
ಅಂದರೆ
ನಮ್ಮೂರಲ್ಲಿ ಇವತ್ತು ಎಲೆಕ್ಷನ್ ಆಗ್ಬೇಕಾದ್ರೆ ಯಾವುದೇ ಜಾತಿ ಪಕ್ಷ ಏನೂ ನೋಡಲಿಲ್ಲ, ಎಲ್ಲರೂ ಒಮ್ಮತದಿಂದ ಸಹಾಯ ಮಾಡಿದ್ರು.
ಅಂದರೆ ಸರ್, ಲಾಸ್ಟು SC ಕ್ಯಾಂಡಿಡೇಟ್ಗೆ ಬಹಳ ಟಫ್ ಫೈಟ್ ಇತ್ತು, ಅದು ನಿಮ್ಗೇನಾದರೂ ಡೌಟ್ ಇತ್ತಾ ಏನಾದರೂ?
ಇಲ್ಲ, ಟಫ್ ಫೈಟ್ ಇತ್ತು. ಆದರೂ ಎಲ್ಲ ಒಂದು ಕಡೆಯಲ್ಲಿ ನಮ್ಮ ಮತದಾರರು ಯಾರನ್ನೂ ಕೈ ಬಿಡಲ್ಲ ಅಂತ ಒಂದು ಆಸೆ ಇತ್ತು, ನಮ್ಗೆ ಅನ್ನಿಸ್ತಾ ಇತ್ತು. ಅದನ್ನು ಮತದಾರರು ಈಡೇರಿಸಿದ್ದಾರೆ, ಯಾರನ್ನೂ ಕೈ ಬಿಟ್ಟಿಲ್ಲ. ಯಾರು SC ST general ಅಂತ ಇಲ್ಲ, ಎಲ್ಲರೂ ಸಮವಾಗಿ ನೋಡಿದರೆ ಕೆಲವರು ಓಟ್ ಕಡಿಮೆ ಬಂದಿರ್ಬೋದು, ಕೆಲವರು ಜಾಸ್ತಿ ಬಂದಿರ್ಬೋದು, ಅದು ಮುಖ್ಯ ಅಲ್ಲ. ಆದರೆ 3ಕ್ಕೆ 3 ಗೆಲ್ಲಿಸೋದ್ರಲ್ಲಿ ನಮ್ಮ ಬಸವಪಟ್ಟಣ ಜನತೆ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಅವರ ತೀರ್ಮಾನಕ್ಕೆ ಯಾವುದೇ ರೀತಿ ಧಕ್ಕೆ ಆಗದಂಗೆ ಅವ್ರು ಕೆಲಸ ಮಾಡೋಂಥ ಜವಾಬ್ದಾರಿ ನಮ್ಮದು, ಮಾಡೇ ಮಾಡ್ತೀವಿ ಇದರಲ್ಲಿ.
ಅಂದರೆ ನೀವು ಯಾವ ಪಾರ್ಟಿ ಸಪೋರ್ಟ್ ತಗೊಂಡಿದ್ದೀರಿ ಸರ್ ಗೆಲ್ಲೋದಕ್ಕೆ?
ಸರ್, ಪಾರ್ಟಿ ನಮ್ಮ ಬಸವಪಟ್ಟಣ ಜನನೇ ಪಾರ್ಟಿ. ನಾನು ಫಸ್ಟ್ ಬಂದಿದ್ದ ದಿವಸನೇ ಹೇಳಿದೆ, ಇಲ್ಲಿ ಯಾವುದೇ ರೀತಿಯ ಪಕ್ಷ ಜಾತಿ ಏನಿಲ್ಲ, ನಮ್ಮ ಬಸವಪಟ್ಟಣ ಜನ ಎಲ್ಲರೂ ಒಂದೇ. ಆ ಜನಕ್ಕೋಸ್ಕರ ನಾವು ಒಂದು ಒಳ್ಳೆ ಕೆಲಸ ಮಾಡೋಣ. ನಮ್ಗೆ ಯಾಕೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ರವಣ್ಣರು ಶಾಸಕರಿದ್ದಾರೆ, ಅವರ ಮಾರ್ಗದರ್ಶನದಂತೆ ಮಾಡ್ತೀವಿ. ಅವರು ಅಷ್ಟೇ ಜನರ ಅಭಿವೃದ್ಧಿನೇ ಅವರ ಮಂತ್ರ, ಜನರಿಗೋಸ್ಕರ ಕೆಲಸ ಮಾಡೋಂಥ ನಾಯಕರವರು. ನಾವು ಅವ್ರ ಹಾದಿಯಲ್ಲಿ ಹೋಗ್ತೀವಿ, ನಾವು ಹೆಚ್ಚು ಕೆಲಸ ಮಾಡಿ ಅವ್ರು ಇನ್ನಷ್ಟು ಒಳ್ಳೆಯ ಹೆಸರು ತರೋಂಥ ಕೆಲಸ ನಾವು ಮಾಡ್ತೀವಿ.
ಸರ್, ತಮ್ಮ ಹೆಸರು?
ತಮ್ಮ ಹೆಸರು BM Anand ಅಂತ ಹೇಳ್ಬಿಟ್ಟು, ಬಸವಪಟ್ಟಣ.